ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಭಾರತ ವಿಕಾಸ ಪರಿಷತ್ ಒಂದು ಸ್ವಯಂ ಸೇವಾ ಸಂಸ್ಥೆ, ಸಾಮಾಜಿಕ ಸಾಂಸ್ಕೃತಿಕ ಸೇವಾ ಸಂಸ್ಥೆ. ರಾಷ್ಟ್ರದ ಸಮಸ್ತ ಜನರು ಅಂದ್ರೆ ಅಬಾಲ ವೃದ್ಧರಾಗಿ ಎಲ್ಲರೂ ತಮ್ಮ ತಮ್ಮ ಕಾರ್ಯಕ್ಷೇತ್ರಗಳ ಹೊರತಾಗಿ ಒಂದಾಗಿ ಕೂಡಿ ರಾಷ್ಟ್ರಗಳ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ, ರಾಷ್ಟ್ರಭಕ್ತಿಯ ಭಾವನೆಯನ್ನ ಬಿತ್ತುತ್ತಾ, ದೇಶದ ಏಕತೆ ಸಮಗ್ರತೆಗಳ ಬೆಳವಣಿಗೆಗೆ ಪ್ರಚೋದನೆ ಪ್ರೇರಣೆಗಳನ್ನ ನೀಡುತ್ತಾ, ರಾಷ್ಟ್ರವನ್ನ ಸ್ವಸ್ಥ ಸಮರ್ಥ ಸುಸಂಸ್ಕೃತ ಭಾರತವನ್ನಾಗಿಸಿ ಆರ್ಥಿಕವಾಗಿ ನೈತಿಕವಾಗಿ ಸದೃಢವಾಗಿ ದುಡಿಯುತ್ತಿರುವ ಒಂದು ಸಂಸ್ಥೆ ಅದುವೇ ಭಾರತ್ ವಿಕಾಸ್ ಪರಿಷತ್. ಈ ಸಂಸ್ಥೆಯು ತನ್ನ ಗುರಿ ಸಾಧನವನ್ನಾಗಿ ಇತರ ಸಾಮಾನ್ಯ ಮನಸ್ಕ ಗುರಿಗಳನ್ನ ಹೊಂದಿದ್ದು ಸಮಸ್ತಗಳ ಜೊತೆಗೆ ದುಡಿಯುತ್ತಿದೆ. ಸಂಸ್ಕಾರ, ಸೇವಾ, ಶೈಕ್ಷಣಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಹಲವಾರು ಜನಪರ ಕಾರ್ಯಕ್ರಮಗಳ ಕುರಿತು ಗುರಿಗಳನ್ನ ಹೊಂದಿದೆ. ವಿದ್ಯಾರ್ಥಿಗಳಿಗಾಗಿ ರೈಟ್ಸ್, ಬಡವರಿಗಾಗಿ, ಸ್ತ್ರೀಯರಿಗಾಗಿ ಮತ್ತು ಹಿರಿಯ ನಾಗರಿಕರಿಗಾಗಿ ಭಾರತ್ ಕೋ ಜಾನು ರಸಪ್ರಶ್ನೆ, ರಾಷ್ಟ್ರೀಯ ಸಮುದಾಯನ ಸ್ಪರ್ಧೆಗಳನ್ನ ಆಯೋಜಿಸಿ ಜೊತೆಗೆ ಉಚಿತ ವೈದ್ಯಕೀಯ ಶಿಬಿರಗಳನ್ನ ಏರ್ಪಡಿಸಲಾಗಿರುತ್ತೆ. ಈ ಗಾಯನ ಸಂಸ್ಥೆ ಪ್ರಾರಂಭಗೊಂಡಿದ್ದು 1957ರಲ್ಲಿ. ಮಕ್ಕಳ ಸ್ಫೂರ್ತಿ, ದೇಶಭಕ್ತಿ ಭಾವನೆ ಮೂಡಿಸುವುದು ಈ ಸಂಸ್ಥೆಯ ಮುಖ್ಯ ಗುರಿ. 15/7/2024ರ ಭಾನುವಾರದಂದು ಎಸ್ಜೆಆರ್ಸಿ ಕಾಲೇಜ್ ಸಭಾಂಗಣದಲ್ಲಿ ಆನಂದ್ ರಾವ್ನಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಭಾರತ ವಿಕಾಸ ಪರಿಷತ್ ಯಾರ್ದು ಅಂತ ಕೇಳಿದ್ರೆ ನಿಮ್ಮೆಲ್ಲರದ್ದು. ಇಲ್ಲಿ ಇಂಥವರೇ ಇರಬೇಕು ಅನ್ನೋ ಯಾವ ಒಂದು ನಿಯಮನೂ ಇಲ್ಲ. ಅಂದರೆ ವೃತ್ತಿಪರರು ಜೊತೆಗೆ ಸಮಾಜ ಸೇವೆಯಲ್ಲಿ ಯಾರ್ಯಾರು ಆಸಕ್ತರಾಗಿದ್ದಾರೆ ಪ್ರತಿಯೊಬ್ಬರು, ಅಂದರೆ ಇಲ್ಲಿ ನಾವು ಪ್ರತಿಯೊಬ್ಬರನ್ನು ಈ ಸಂಸ್ಥೆಯಲ್ಲಿ ನಾವು ಅವ್ರನ್ನ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ತಮ್ಮ ಬಿಡುವಿನ ವೇಳೆಯಲ್ಲಿ ದುಡಿತಿರ್ತಕ್ಕಂಥವರು, ದುಡಿದೇ ಇರ್ತಕ್ಕಂಥವರು ಪ್ರತಿಯೊಬ್ಬರು ಕೂಡ ತಮ್ಮ ಕೈಲಾದ ರೀತಿಯಲ್ಲಿ ರಾಷ್ಟ್ರ ಸೇವೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಭಾರತ ವಿಕಾಸ ಪರಿಷತ್ ಒಂದು ಅತ್ಯುತ್ತಮ ವೇದಿಕೆ. ಇಲ್ಲಿ ಅರುಣ್ಜಿ ಹೇಳಿದ್ರು, ನಮ್ಮಲ್ಲಿ 62ರಲ್ಲಿ ಇದಕ್ಕೆ ಪ್ರೇರಣೆ ಸಿಕ್ತು. ಆ ಪ್ರೇರಣೆ ಅವರು ಹೇಳಿದ್ರು, ಚೈನಾ ಯುದ್ಧದ ಸಂದರ್ಭದಲ್ಲಿ ನಮ್ಮ ಹತ್ರ ಯಾವ ಶಸ್ತ್ರಾಸ್ತ್ರಗಳು ಇರಲಿಲ್ಲ. ಸೈನಿಕರು ಪಡ್ತಕ್ಕಂತಹ ಪಾಡನ್ನು ನೋಡಿ, ಅದು ಎಲ್ಲಿ ಚೈನಾ ಯುದ್ಧ ಆಗತ್ತೆ ಅಂತಂದ್ರೆ ಆ ಬಾರ್ಡರ್ ಅಂತಂದ್ರೆ ಸಿಯಾಚಿನ್ ಮುಂತಾದ ಪ್ರದೇಶಗಳಲ್ಲಿ ಆ ಒಂದು ಶೀತಲ ವಾತಾವರಣದಲ್ಲಿ ಔಷಧ ಇಲ್ಲ, ಅವರಿಗೆ ಬೆಚ್ಚನೆಯ ಬಟ್ಟೆ ಇಲ್ಲ. ಇದೆಲ್ಲ ಕಂಡಾಗ ನಮ್ಮ ವಿವೇಕಾನಂದರ ವಿಚಾರಧಾರೆಯಿಂದ ಪ್ರೇರಿತರಾದಂತಹ ಡಾಕ್ಟರ್ ಸೂರಜ್ ಪ್ರಕಾಶ್ ಅಂತಕ್ಕಂಥವರು, ಅವರು ಇದನ್ನೆಲ್ಲ ಸೈನಿಕರಿಗೆ ಒದಗಿಸಿಕೊಡೋದಕ್ಕಾಗಿ ಒಂದು ಸಿಟಿಸನ್ ಫೋರಂ ಅಂತ ಒಂದು ಶುರು ಮಾಡಿದ್ರು. ಆ ನಂತರದಲ್ಲಿ ಅದೇ ಭಾರತ ವಿಕಾಸ ಪರಿಷತ್ತಾಗಿ ಅದು ರೂಪುಗೊಂಡು ಇವತ್ತು ಬೃಹತ್ತಾಗಿ ಬೆಳೆದು ನಿಂತಿದೆ.
ಅರುಣ್ ಜೆ ಗಾಡ್ಗೆ ಅಂತ. ನಾನು ರಾಷ್ಟ್ರೀಯ ಸ್ವಯಂ ಸೇವಕದ ಸ್ವಯಂ ಸೇವಕ. ನನಗೆ ಈ ಭಾರತ ವಿಕಾಸ್ ಪರಿಷತ್ತಲ್ಲಿ Joint General Secretary South Region ಆಗಿ ಹುದ್ದೆ ಕೊಟ್ಟಿದ್ದಾರೆ. ಆ ವಿಚಾರದಲ್ಲಿ ನಾನು ಈ ಪ್ರೋಗ್ರಾಮಿನ ಟೋಟಲ್ ಕನ್ವೇಯರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈ ಪ್ರೋಗ್ರಾಮು 15 ಡಿಸೆಂಬರ್ ಬೆಂಗಳೂರಲ್ಲಿ SJRC college ಪ್ರಾಂಗಣದಲ್ಲಿ ಇದು ನಡೆಯುತ್ತೆ. ಸೊ ದಯಮಾಡಿ ಎಲ್ಲರೂ ಈ ಪ್ರೋಗ್ರಾಮ್ಗೆ ಬಂದು ಸಂಘದ ಈ ಸೇವಾ ಮನೋಭಾವನೆ ಇದ್ದಿದ್ದು ಪ್ಯಾಟ್ರಿಯಾಟಿಕ್ ಸಾಂಗ್ಸ್, ಇದು ನ್ಯಾಷನಲ್ ಗ್ರೂಪ್ ಸಾಂಗ್ಸ್ ಅಂದರೆ it is basically a patriotic songs which are given by Bharat Vikas Parishad. So ಆ ರೀತಿ ಪ್ಯಾಟ್ರಿಯಟಿಸಮನ್ನು ಬೆಳೆಸೋಕ್ಕೆ ನಾವು ಇದು ಎಲ್ಲರಿಗೂ ಕರೆ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳು ಭಾರತ ತುಂಬ ಬರ್ತಾರೆ. ಅವರು ಒಂದು 150ರಿಂದ 160 ಜನ ಇಡೀ ಭಾರತದಿಂದ ಬರ್ತಾರೆ. ಆಮೇಲೆ ಅದ್ರ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಯಂ ಸೇವಕರಾಗಿ ಎಲ್ಲರೂ ಸೇರಿ ಒಂದು ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ 500 ಜನನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಅದಕ್ಕೆ ನಮ್ಮ ಮಕ್ಕಳು ತೋರಿಸ್ತಕ್ಕಂತಹ ಉತ್ಸಾಹ ಭಾರತ್ಕೋ ಜನ ತೋರಿಸಲ್ಲ. ಯಾತಕಪ್ಪ ಅಂದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಬಂತು ಅನ್ನೋದು ನಿಮಗೆಲ್ಲ ಈಗೀಗ ಗೊತ್ತಾಗ್ತಾ ಇದೆ. ಯಾವುದನ್ನ ಹೈಲೈಟ್ ಮಾಡಿದ್ರು, ಯಾವುದನ್ನ ಮರೆಮಾಚಿದ್ರು, ಇದೆಲ್ಲ ಗೊತ್ತಾಗ್ತಾ ಇದೆ. ಹೀಗಾಗಿ ಏನು ಭಾರತ್ಕೋ ಜನ, ಭಾರತದ ಬಗ್ಗೆ ತಿಳಿಯಿರಿ ಅಂದ್ರೆ ಇಷ್ಟಪ್ಪ ಪುಸ್ತಕ ಇದೆ, ಅಲ್ಲಿರ್ತಕ್ಕಂತಹ ಪ್ರಶ್ನೆಗಳನ್ನ IAS IPS ಪರೀಕ್ಷೆಗಳಲ್ಲೆಲ್ಲ ಕೇಳ್ತಾರೆ. ಭಾರತಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಲ್ಲಿದೆ, ನಮಗೆ ಗೊತ್ತಿಲ್ಲ ಅಂತ ಅತ್ಯದ್ಭುತವಾದ ವಿಚಾರಗಳಲ್ಲಿದೆ. ಸೊ ಇದನ್ನ ಮಕ್ಕಳಿಗೆ ನಾವು ಕೊಡಬೇಕು. ಯಾವುದೆಲ್ಲ ನಮ್ಮದು ಅಂತ ಹೆಮ್ಮೆಯಿಂದ ನಾವು ಹೇಳ್ಕೊಳಕ್ ಸಾಧ್ಯನೋ ಇಂಥದ್ದೆಲ್ಲ ನಾವು ಮಕ್ಕಳಿಗೆ ತಿಳಿಸಿದಾಗ ಏನಾಗತ್ತೆ, ಅದು ಅವ್ರ ಮನಸ್ಸಿನಲ್ಲಿ ಅದು ನೆಲೆ ನಿಲ್ಲತ್ತೆ. ಅದಕ್ಕೆ ಒಂದು ಹೇಳ್ತೀನಿ, ಹಸಿ ಗೋಡೆಯ ಹರಳಿನಂತೆ ಅಂತ ಹೇಳ್ತೀನಿ. ಹಸಿ ಗೋಡೆಗೆ ನಾವೇನಾದ್ರು ಒಂದು ಕಲ್ಲನ್ನು ಒಗೆದ್ರೆ ಕಚ್ಕೊಂಡ್ಬಿಡತ್ತದು. ಎಳೆ ಮನಸ್ಸುಗಳು ಹಾಗೇನೆ. ನಾವು ಏನು ಕೊಡ್ತೀವಿ ಮಕ್ಕಳಿಗೆ, ಈಗ ಯಾವುದು NGSC ರಾಷ್ಟ್ರೀಯ ಸಮೂಹ ಗಾಯನ ಕಾರ್ಯಕ್ರಮ, ದೇಶಭಕ್ತಿಯನ್ನ ಇನ್ಕಲ್ಕೇಟ್ ಮಾಡ್ತಕ್ಕಂತಹ, ಅವರಲ್ಲಿ ಅದನ್ನ ತರ್ತಕ್ಕಂತಹ ಒಂದು ಪ್ರಯತ್ನ, ಇದೆಲ್ಲವನ್ನ ಪ್ರತಿಯೊಬ್ಬರಿಗೂ ಗೊತ್ತು. ಅಲ್ಲಿ ಜ್ಞಾನನೂ ಇರಬೇಕು, ಹಣನೂ ಇರಬೇಕು, ಹೌದಾನೆ? ಹೀಗಾಗಿ ಜ್ಞಾನ ಸಂಪನ್ನರನ್ನ, ಧನ ಸಂಪನ್ನರನ್ನ, ಎರಡು ತುಂಬಾ ಅಪಾರ ಒಂದು ಜ್ಞಾನ ಇದ್ದು ಸಮಾಜವನ್ನ ಸರಿಯಾದ ದಿಕ್ಕಿಗೆ ಮಾರ್ಗದರ್ಶನ ಮಾಡ್ತಕ್ಕಂತಹ ಜನಗಳನ್ನು ನಮಗೆ ಬೇಕು. ತಮ್ಮ ತನುಮನ ಧನಗಳನ್ನ ಕೊಡ್ತಕ್ಕಂತಹ ಜನ ಬೇಕು, ಹಣ ಇರ್ತಕ್ಕಂಥವ್ರು ಬೇಕು. ಇವರೆಲ್ಲರನ್ನ ಸಂಪರ್ಕ ಮಾಡಿ ಪರಿಷತ್ ಹಿಂದಿಂದ ಅದನ್ನ ಮಾಡ್ಕೊಂಡು ಬಂದಿದೆ, ಅವರನ್ನ ಗುರುತಿಸ್ತಾರೆ. ಇವರನ್ನ ನಾವು ನಮ್ಮ ಸಂಸ್ಥೆಗೆ ತಗೊಳ್ಬೇಕು, ಇವರಿಂದ ಜ್ಞಾನ ನಮಗೆ ಲಭಿಸ್ಬೇಕು, ಹಣ ಲಭಿಸ್ಬೇಕು. ನಮ್ಮ ಅನೇಕ ಯೋಜನೆಗಳನ್ನ ನಾವು ಅಸ್ತಿತ್ವಕ್ಕೆ ತರಬೇಕು ಅಂದ್ರೆ, ಇಂಪ್ಲಿಮೆಂಟ್ ಮಾಡಬೇಕು ಅಂದ್ರೆ ಹಣದ ಅವಶ್ಯಕತೆ ಇದೆ. ಹೀಗಾಗಿ ಇದು ಸಂಪರ್ಕ, ಅಂಥವ್ರನ್ನ ನಾವು ಗುರುತಿಸಿ ನಮ್ಮ ತೆಕ್ಕೆಗೆ ಅವರನ್ನ ತಗೊಳ್ತಕ್ಕಂಥ ಒಂದು ಪ್ರಯತ್ನ ಒಂದು. ಇನ್ನೊಂದು ಸಹಯೋಗ. ಸಹಯೋಗ ಅಂದ್ರೇನು?
ಸಮಾನ ಮನಸ್ಕ ಅಂದ್ರೆ ನಮ್ಮ ಗುರಿಗಳನ್ನೇ ಹೊಂದಿ ಬೇರೆ ಬೇರೆ ಒಂದು ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂತಹ ಅನೇಕ ಸಂಸ್ಥೆಗಳಿದೆ. ಈಗ RSS ಅಂತ ಹೇಳಿದ್ರು, ವಿಶ್ವ ಹಿಂದೂ ಪರಿಷತ್ ಇದೆ, ಹೌದಲ್ವಾ? ಆಮೇಲೆ ಅನೇಕ ಯುವ ಸಂಘಟನೆಗಳಿದೆ. ದೇಶದ ಒಂದು ಉನ್ನತಿಗಾಗಿ ದುಡಿತಿರ್ತಕ್ಕಂತಹ ಸಂಘಟನೆಗಳ ಜೊತೆಗೆ ನಾವು ಸೇರಿಕೊಂಡು ಅನೇಕ ಒಂದು ರೀತಿ ರಚನಾತ್ಮಕ ಕನ್ಸ್ಟ್ರಕ್ಟಿವ್ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ನಾವು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಮುಂದಾಗ್ತೇವೆ. ಇದು ಒಂದು ಸಹಯೋಗ. ಆಮೇಲೆ ಸಂಸ್ಕಾರ. ಸಂಸ್ಕಾರ ಅನ್ನೋದು ನೀವು ಏನು ಸಂಸ್ಕಾರ ಅಂತಂದ್ರೆ ಒಟ್ಟಾರೆ ಒಂದು ಒಳ್ಳೆಯ ನಡವಳಿಕೆ. ಒಳ್ಳೆಯ ನಡವಳಿಕೆನೇ ಸಂಸ್ಕಾರ. ಇಡೀ ದೇಶದ, ಈಗ ನೋಡಿ, ನಮ್ಮ ಭಾರತದಲ್ಲಿ ಅನೇಕ ರಾಜ್ಯಗಳಿದೆ. ಅನೇಕ ರಾಜ್ಯಗಳಲ್ಲಿ ಅನೇಕ ಒಂದು ಸಂಸ್ಕೃತಿ ಸಂಪ್ರದಾಯಗಳೆಲ್ಲ ಇದೆ. ಅವರ ನಡವಳಿಕೆ, ಅವರ ನಡೆ, ನುಡಿ, ಗುಣ, ಅವರಲ್ಲಿರ್ತಕ್ಕಂತಹ ಮೌಲ್ಯಗಳು, ಇದೆಲ್ಲ ಸೇರ್ಕೊಂಡು ಭಾರತದ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಅಂದ್ರೆ ಯಾವುದೋ ಒಂದು ಪ್ರಾಂತದ್ದಲ್ಲ, ಒಟ್ಟಾರೆ ಅದರಲ್ಲಿರ್ತಕ್ಕಂತಹ ಎಲ್ಲ ರಾಜ್ಯಗಳ ಜನರ ರೀತಿ ನೀತಿ ಇದೆಲ್ಲ ಸೇರ್ಕೊಂಡು ಈ ಒಂದು ಸಂಸ್ಕಾರ ಕೊಡ್ತಕ್ಕಂತಹ ಕಾರ್ಯಕ್ರಮಗಳು. ಈಗ ನಮ್ಮ ಭಾರತ್ ಕೋ ಜಾನು ಅಂತ ಹೇಳಿದ್ರು.
ಪಾರ್ಟಿಸಿಪೇಟ್ ಮಾಡುತ್ತೆ. ಸೊ ಅದಕ್ಕೆ ಯಾವ ಹಿಂಡರೆನ್ಸು ಇಲ್ಲ, ಯಾವುದೇ ಶಾಲೆ ಆದರೂ ಭಾಗವಹಿಸ್ಬೋದು. ಭಾಗವಹಿಸಿ ಗೆದ್ದಿರೋದು ಉದಾಹರಣೆಗಳಿದೆ. ಗೌರ್ಮೆಂಟ್ ಹೇಳಕ್ಕಾಗಲ್ಲ ಯಾರು ಗೆಲ್ತಾರೆ ಅಂತ. ತಮಿಳ್ನಾಡೇ ಗೆಲ್ಬೋದು, ಹರಿಯಾಣನೇ ಗೆಲ್ಬೋದು.
ಜಡ್ಜಸ್ ಬಗ್ಗೆ ಹೇಳಿ.
ಇದಕ್ಕೆ ಜಡ್ಜ್ಮೆಂಟ್ ಕೊಡೋದಕ್ಕೋಸ್ಕರ 3 ಜನ ವಿದ್ವಾಂಸರು ಬರ್ತಾರೆ. ಇಮಾನ್ ದಾಸ್ ಅಂತ ಒಬ್ರು, ರವೀಂದ್ರ ಕಾಟೋಟಿ ಹಾಗೂ ಶ್ರೀವಲ್ಸನ್ ಮೆನನ್ ಅಂತ ಕೇರಳದಿಂದ. ಅವರು ಬೇರೆ ಬೇರೆ ನಮ್ಮ ದೇಶದ ಬೇರೆ ಬೇರೆ ಕಡೆಗಳಿಂದ ಬಂದಿರೋಂಥವ್ರು, ಸಂಗೀತನ ಅಭ್ಯಾಸ ಮಾಡಿ ಅದನ್ನೇ ತಮ್ಮ ಪ್ರೊಫೆಷನ್ ಆಗಿ ತಗೊಂಡಿರುವಂಥವ್ರು. ಅವರ ಕೊಡೋ ಜಡ್ಜ್ಮೆಂಟ್ ಫೈನಲ್ ಕ್ರೈಟೀರಿಯಾ ಆಗಿರುತ್ತೆ.
ಮಕ್ಕಳಲ್ಲಿ ನಾವು ದೇಶಭಕ್ತಿಯನ್ನ ಬಿತ್ತುವ ಕಾರ್ಯ. ದೇಶಭಕ್ತಿ ಯಾತಕ್ಕೆ ಬೇಕು? ದೇಶಭಕ್ತಿಯ ಭಾವನೆ ಯಾತಕ್ಕೆ ಬೇಕು? ನೀವು ನಮ್ಮ ಇತಿಹಾಸವನ್ನು ಅವಲೋಕನ ಮಾಡಿದಾಗ ಹಿಂದಿನ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ವಂದೇ ಮಾತರಂ ಮತ್ತು
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.